ಹಾಯ್ ಸ್ನೇಹಿತರೆ, welcome to my YouTube channel KRUSHI_FARMER YouTube ಚಾನಲ್ಗೆ ಯಾರೆಲ್ಲ ಹೊಸದಾಗಿ ನೋಡ್ತೀರಾ ಕೆಲಸ ಮಾಡಿಕೊಳ್ಳಿ. ಯಾವುದೇ ಇದಾಗಿದ್ರೆ ನಿಮಗೆ ವಿಡಿಯೋ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಒಂಚೂರು ಟೈಮ್ ವೇಸ್ಟ್ ಮಾಡಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ಇಲ್ಲೊಬ್ರು ನಮ್ಮ ಸ್ನೇಹಿತರಿದ್ದಾರೆ, ಅವ್ರ ಜೊತೆ ಮಾಹಿತಿ ತಿಳ್ಕೊಳ್ಳೋಣ. ಏನೇನು ಇಂಜೆಕ್ಷನ್ ಮಾಡಿದ್ದಾರೆ, ಏನೇನು ಜಂತುನಾಶಕ ಔಷಧಿ ಹಾಕಿದ್ದಾರೆ ಎಲ್ಲ ತಿಳ್ಕೊಳ್ಳೋಣ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಒಂಚೂರು ಟೈಮ್ ವೇಸ್ಟ್ ಮಾಡಿದ್ದೇನೆ. KRUSHI_FARMER YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಬೆಲ್ ಐಕಾನ್ ಮಾಡಿ. ನಾವು ಯಾವುದೇ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಒಂಚೂರು ಟೈಮ್ ವೇಸ್ಟ್ ಮಾಡಿದ್ರೆ ಈ ಅಣ್ಣವ್ರನ್ನ ಮಾತಾಡೋಣ. ಹಾಯ್ ಬ್ರದರ್, ಚೆನ್ನಾಗಿದ್ದೀರಾ?
ಹಾಂ, ಹೇಳಿ ಸರ್.
ಚೆನ್ನಾಗಿದ್ದೀರಾ?
ಚೆನ್ನಾಗದೀವಿ ಸರ್.
ಕುರಿ ನಿಮ್ಮ ಇವು
ಹಾಂ, ಕುರಿ ಎಲ್ಲ ನಮ್ಮವು ರೀ ಸರ್.
ಎಷ್ಟು
ಹಾಂ, ಎರಡು ನೂರು ಆತವೆ ರೀ.
ಎರಡುನೂರು ಕುರಿ ಇದೆ.
ಹ್ಞೂ ರೀ.
ಸುಗ್ಗಿಗೆಲ್ಲ ಮೇಲೆ ಮೇಯ್ತೀರಿ?
ಸುಗ್ಗಿ ಎಲ್ಲ ಇದೆ ಅಲ್ರಿ, ನೆಲಗದ್ದೆ ಅದೆಲ್ಲ ಮೇಯ್ಸ್ತೀವಿ ರೀ. ಈ ನೆಕ್ಸ್ಟ್ ಪೀಳಿಗೆನಾಗ ಹತ್ತಿ ಹೊಲಕ್ಕೆ ಹೋಗ್ಬೇಕು ರೀ.
ಸರಿ ಹೋಗ್ಬೇಕು ಮಾಡ್ರಿ ಈಗ.
ಹ್ಞೂ ರೀ.
ಹಾಂ, ಕುರಿ ಚೆನ್ನಾಗಿದಾವ?
ಕುರಿ ಏನು ಚೆನ್ನಾಗದಾವೆ, ನೀವೆಲ್ಲ ಟ್ಯಾಬ್ಲೆಟು ಎಣ್ಣೆ ಹಾಕ್ತೀವಲ್ಲ ರೀ.
ಹಾಂ
ಅದು ಮಾಡೀವಿ ಇದು ಮಾಡೀವಿ ಇದೇವಲ್ಲ ರೀ, ನೀವು ಹೇಳಿದ್ವಲ್ಲ, ಮಾಡೀವಿ ರೀ.
ಹಾಂ ಈಗ ಇಟ್ಟಾಕಿರಿ, ಸಿಟಣ್ ಹಾಕಿರಿ, ಸಿಟಣ್ ಹಾಕಿ ನೀಟಿ ಇಟಿ ಮಾಡಿರಿ ಗಟ್ಟಿ ಬಿಡೋದು.
ಸಿಡಿ ಎಣ್ಣೆ ಹಾಕೀವಿ ರೀ. ಹಾಂ, ಗದ್ದೆಗಾಗಿ ಈ ಟೀ ಮಾಡೀವಿ ರೀ.
ಕುರಿ ಜಳಕ ಮಾಡ್ತಾ ಇವಾಗ
ಜಳಕ ಇಷ್ಟ ಮಾಡ್ಕೊಂಡು ಹತ್ತಿ ಹೊಲಕ್ಕೆ ಹೋಗ್ಬೇಕಂತ ಮಾಡೀವಿ ರೀ.
ಹತ್ತಿರ ಹೊಂಟ್ರಿ ಮಾನ್ಗುಡಿಗೆ?
ಹಾಂ, ಮಾವಿನ ಕಡೆಗೆ ಹೋಗ್ಬೇಕಂತ ಮಾಡೀವಿ ರೀ. ಹ್ಞೂ.
ನಾಯಿ ನಿಮ್ಮ ಇವು
ಹಾಂ, ಇವೆಲ್ಲ ನಾಯಿ ಎಲ್ಲ ನಮ್ಮ ಊರ್ಯಾಗ ಇವೆಲ್ಲಗ ಸಣ್ಣ ಮಳೆಗಾಲದಾಗ ಹುಟ್ಟಿದ ಮರಿ ಎಲ್ಲ ಬಿಟ್ಟಿವಿ ರೀ.
ಎಷ್ಟು ಬೆಳೆಯೋದು ಮರಿ?
ಮಳೆಗಾಲದಾಗ ಏನಿಲ್ಲ ಅಂದ್ರೆ ಒಂದು ಐವತ್ತು ಅರವತ್ತು ಇಟ್ಟಿವಿ ರೀ.
ಹಾಂ
ಹಾಂ, ಇವಾಗ ಒಂದು ಎಪ್ಪತ್ತು ಇಟ್ಟಿವಿ ರೀ.
ಹಾಂ
ಹುಟ್ಟಾರ ಇವಾಗ ಮರಿ ಬೇಸದವ್ರಿ. ಮಳೆಗಾಲದಾಗ ನೋಡ್ತಾಳ್ರಿ, ಆಸ್ರ ಕಮ್ಮಿ, ಮಳೆ ಜಾಸ್ತಿ,
ಹೌದು, ಮಳೆ ಜಿಗ್ಗಿ ಬಂದ ಕಾರಣದಿಂದ ಮರಿ.
ಕುಂಟು ಕ ಕುಂಟು ಕುರುಡು.
ಹೌದು,
ಹಾಂ, ಅವಾಗ ರೀ ಲಾಸು. ಇವಾಗ ಏನಿಲ್ಲ ರೀ, ಇವಾಗ ನೋಡ್ರಿ ಎಲ್ತನ ಮೇಯ್ಸ್ಬೋದು ರೀ.
ಅಡಿದಾರ ಕಾಲ ಇದೆ ಈಗ ಎಂಟು ತಿಂಗಳ ತನಕ ಆರಾಮ.
ಹೌದು ರೀ, ಹೌದು ರೀ.
ಏನ ಬೇಸ ನಿಮ್ಗೆ ಏನು ಬೇಸ?
ಕುರಿ ಏನು ಬೇಸಿದೇವೆ ರೀ, ಕುರಿಗೆ ಏನು ಪ್ರಾಬ್ಲಮ್ ಏನಿಲ್ಲ. ನೀವು ಹೇಳಿದ ಟ್ಯಾಬ್ಲೆಟ್ ಅವೆಲ್ಲ ಎಣ್ಣೆ ಹಾಕೀವಿ ರೀ.
ಹಾಂ,
ಹಾಂ, ಎಣ್ಣೆ ಹಾಕೀವಿ ರೀ.
ಈಗ ಮರಿ ಎಷ್ಟು ಬಿದ್ದಿದೆ ಈಗ ಮೊನ್ನೆ ಮೇಷಿಗಳು?
ಇವಾಗ ಒಂದು ಇವಾಗ ಮರಿ ಬಿದ್ದವು ಒಂದು ಅರವತ್ತು ಬಿದ್ದಾವೆ ರೀ.
ಅರವತ್ತು ಅರವತ್ತು ಮರಿ ಬೆಸ್ಟ್ ಚೆನ್ನಾಗಿ ಬರ್ತಾ ಮಾರ್ಕೆಟಿಗೆ.
ಹ್ಞೂ ರೀ. ಹ್ಞೂ, ಮಾರ್ಕೆಟಿಗೆ ಮಾರ್ತೀವಿ ರೀ. ಹ್ಞೂ,
ಯಾರು ಸಹಕಾರ ಕೊಡ್ತೀರಾ?
ಸಾಕಾರಿಗೆ ಕೊಡ್ಬೇಕು ರೀ, ಮತ್ತೆ ಕೇಳಿದವ್ರಿಗೆ ಕೊಡ್ಬೇಕಲ್ಲ. ಹ್ಞೂ, ಒಂದು ಮಕ್ಕಕ್ಕೆ ಮಾರ್ಬೇಕಂತ ಸಾಕ್ದವ್ರಿಗೆ ಏಟು ಸಿಗುತ್ತೆ ರೀ?
ಹಾಂ
ಒಂದು ಮಕ್ಕಕ್ಕೆ ಮಾರಿದ್ರೆ ನಮ್ಗೆ ರೊಕ್ಕ ದುಡ್ಡು ಆಗುತ್ತೆ ರೀ. ನಾವು ಆಳು ಹೋಳು ನೋಡ್ಬೇಕಲ್ಲ ರೀ.
ಹಾಂ ಹಾಂ ಆಳೆ ಸಾಹೇಬ್ ಕುರಿ
ಕುರಿಯಾಗ ಎರಡು ಆಳು ಇದ್ದಾವೆ ರೀ. ಇವತ್ತು ರಜೆ ಮಾಡಿ ಇವತ್ತು ಊರಿಗೆ ಅಲ್ಲೇ ಹೋಗಿರ್ರಿ.
ಹಾಂ,
ಹ್ಞೂ, ಏನು ಮಾಡೋಕ್ಕಾಗಲ್ಲ.
ಪರವಾಗಿಲ್ಲ ಪರವಾಗಿಲ್ಲ, ಚೆನ್ನಾಗಿದೆ ಕುರಿ.
ಹ್ಞೂ, ನೋಡಿರಿ ನೀವೇ ನಮ್ಮ ಕುರಿ ಇಲ್ಲೇ ಎಲ್ಲ ಅಲ್ತೇನೆ ಐತಲ್ಲ ರೀ.
ಹಾಂ, ಹೌದೌದು, ಏನು ಆರಾಮ್ ಚೆನ್ನಾಗಿದೆ ಮೇಷ್ಬೇಕು.
ಹ್ಞೂ ರೀ, ಹ್ಞೂ ರೀ.
ನೋಡಿ ಸ್ನೇಹಿತರೆ, ನಮ್ಮ ಸ್ನೇಹಿತರೊಂದಿಗೆ ಮಾತಾಡಿದ್ವಿ ಎಷ್ಟವರೆಗೆ ತುಂಬ ಚೆನ್ನಾಗಿ ಮಾತಾಡಿದ್ರು. ಕುರಿ ಅವರು ನೋಡಿ ಮಾತಾಡಿದ್ದಾರೆ. ಆ ಮೂರು ನಿಮ್ಮದಾಗಿದೆ.
ಆ ಓ ಆ ಓ ಆ ಓತು ಆ ಓತು ನಮ್ಮದು ನೋಡಿರಿ, ಓತ್ ದೊಡ್ಡ ಓತ್ ರೀ.
ಹಾಂ.
ಬಾ.
ಮತ್ತೆ ಊಟ ಪಟ ಎಲ್ಲ ಫ್ರೀ ಮಾಡಿದ್ರೆ ಮನೇಲಿ ಬರ್ತದೆ ಮತ್ತೆ?
ಆ ಊಟ ಎಲ್ಲ ಮನೇಲೆ ಬರ್ತಾರೆ, ಮನೆ ಫ್ಯಾಮಿಲಿ ಊಟ ಬರ್ತಾರೆ.
ಹಾಂ ಹಾಂ ಹಾಂ.
ರೊಟ್ಟಿ ರೊಟ್ಟಿ ಎಲ್ಲ ವಿಶಿಷ್ಟ.
ಹೊರಗಡೆ ಹೊರಗಡೆ ಹೋದಾಗ?
ಹೊರಗಡೆ ಹೋದಾಗ ಅಡಿಗೆ ನಾವು ಮಾಡ್ಕೊಂತೀವಿ ಎಲ್ಲಾರು.
ಹಾಂ ಹಾಂ.
ಹ್ಞೂ
ಈಗ ಜಿತಿಂಡ್ ಹೋದವನೇ ನೀವು ಅಷ್ಟು ಹೋದ್ರಿ?
ಇಲ್ರಿ, ಎರಡು ಹಿಂಡು ಹೋಗ್ತಾವ್ರಿ.
ಹಾಂ ಹಾಂ.
ಹ್ಞೂ
ಆಗುತ್ತಾ?
ಹ್ಞೂ ರೀ. ಆ ಓತ್ ನಮ್ದು ನೋಡ್ರಿ, ಚೆನ್ನಾಗೈತೆ ರೀ ಅವತ್ತ.
ಹಾಂ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಹ್ಞೂ
ಮತ್ತೆ ಎಲ್ಲಿ ಹೋಗ್ತೀರಿ ಮೇಯ್ಸಾಕಿ?
ಓದ್ತಾರೆ ಕಣ್ಣಿ ಕನ್ನಡ ಬೆಳೆ ಎಲ್ತಾನೆ ಐತೆ ಅಲ್ತಾನೆ ಓದ್ತಾವ್ರಿ. ಒಳ್ಳೆ ಹಾಕ್ಬೇಕಲ್ರಿ, ಅಟ್ಟಿಗೆ ಆಗತ್ತಾನ ಮತ್ತೆ ಒತ್ತು ಮಾಡ್ತಾನೆ ಏನೈತೆ.
ಹಾಂ, ಇವತ್ತು ತುಂಬ ಚೆನ್ನಾಗಿದೆ.
ಹಾಂ ಎಲ್ಲ ನೋಡ್ರಿ ಹೆಂಗೈತೆ ಕುರಿ.
ನಮ್ಮ ಕೂಡ ಕುರಿ ಇದೆ ನಮ್ಮ ಕೂಡ ಕುರಿ ಇದೆ ಬ್ರದರ್.
ನೀವು ಅದೇ ರೀ ಹೆಂಗನ್ರಿ?
ಹಾಂ
ಅದಕ್ಕೆ ಕೇಳಕ್ ಬಂದಿರಲ್ರಿ ಸರ, ಮತ್ತೆ ಕೇಳ್ರಿ.
ಹಾಂ, ನಮ್ಮ ಒಂದು ನೂರ ಕುರಿ ಇದಾವೆ.
ನೂರು ಇದಾವನ್ರಿ? ನಮಗೊಂದು ಹಿಂಗದೆ ನೋಡ್ರಿ, ಎರಡು ನೂರು ಕುರಿ, ಎರಡು ನೂರು ಎರಡು ನೂರ ಇಪ್ಪತ್ತು ಹಿಂಗೆ ಆತವ.
ಹಾಂ, ಎಷ್ಟು ಮತ್ತೆ ಮಳೆ ಬಂತಲ್ಲ, ಸ್ವಲ್ಪ ಕೆಳಗೆ ಕುರಿ.
ಹಾಂ ನಮಗೇನು ತಳಗ ಆಗಿಲ್ಲ ರೀ ಕುರಿ.
ಆದ್ರೆ ಪರವಾಗಿಲ್ಲ, ಸ್ವಲ್ಪ ಕೆಳಗೆ ಆಟ್ರಾಗ ಎಡಮರಿ ಬಿದ್ದವಲ್ಲ ಅಂತ ಹೇಳ್ತಿದೆಯಲ್ಲ, ಸ್ವಲ್ಪ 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 ಇದಾಗಿದೆ.
ಹ್ಞೂ ಮಳೆಗಾಲ ಮಾಮೂಲು. ಹ್ಞೂ ಹಾಂ
ನೀವು ನೆಕ್ಸ್ಟ್ ಇದು ಮಾಡಿಬಿಡ್ರಿ, ಜಳಕ ಮಾಡಿ ಜಳಕ ಮಾಡಿದ್ಮ್ಯಾಗ ಇದು ಮಾಡಕ್ಕೆ ಇಂಜೆಕ್ಷನ್ ನೀವು ಜಳಕ ಮಾಡಿಸ್ಮ್ಯಾಗ ಇದು ಮಾಡ್ರಿ, ಪ್ರಿಪೇರ್ ಮಾಡಿರಿ.
ಹಾಂ ಹೇಳ್ರಿ. ಇಂಜೆಕ್ಷನ್ ಮಾಡ್ಬೇಕ್ರೆ? ಪೀಪರ್ ಮಾಡೀವಿ ರೀ.
ಯಾವಾಗ ಮಾಡ್ರಿ?
ಪೀಪರ್ ಇನ್ನೂ ಮಾಡಿಲ್ಲ ರೀ ನಾವು, ಮಾಡಿಲ್ಲ.
ಮಾಡಿಲ್ಲ. ಈಗ ಈಟಿ ಮಾಡಿರಲ್ಲ?
ಇವು ಈಟು ಮಾಡೈತಿ, ಈಟು ಮಾಡೈತೆ.
ಹಾಂ
ಇದು ಮಾ ಸ್ವಲ್ಪ ಗದ್ದೆಗಾಗಿ ಅವು ಇವು ಮಾಡೀವಿ.
ಹಾಂ,
ಈಗ ಜಳಕ ಮಾಡಿದ್ಮೇಲೆ ಚೂಜ್ ಯಾವ್ದು ಮಾಡ್ಬೇಕು ಸರ್?
ಪ್ರಿಪೇರ್ ಮಾಡಿ, ಪ್ರಿಪೇರ್ ಮಾಡಿ ಕೇಸಿ ಯಾವುದಾದ್ರು ಸ್ವಲ್ಪ ಇದಾಗಿ ಕೊಡಿ ನಿಮಗೆ.
ಹ್ಞೂ ಯಾವ್ದು ಹಾಕ್ಬೇಕು ರೀ?
ಜಳಕ ಮಾಡಿ ಕೇಸಿ ಇದು ಮಾಡಿಸು, ಪ್ರಿಪೇರ್ ಮಾಡಿಸಿ, ಪ್ರಿಪೇರ್ ಮಾಡಿಸಿ ಈಗ ಪ್ರಿಪೇರ್ ಮಾಡಿಸಿ ಕೇಸಿ ಪ್ರಿಪೇರ್.
ಹ್ಞೂ ಜಳಕ ಆದ್ಮ್ಯಾಗ ಪೀಪರ್ ಮಾಡಿಸ್ಬೇಕಾ?
ಹಾಂ, ಜಳಕ ಮಾಡಿಸಿ ಮಾಡಿಸ್ಬಿಡು. ಜಳಕ ಹೊಲ್ಸಾಗ ಕುರಿ ಸ್ವಲ್ಪ ಹೊಲ್ಸಾಗ ಅದಕ್ಕೋಸ್ಕರ ಜಳಕ ಮಾಡಿಸು.
ಹ್ಞೂ ರೀ.
ಜಳಕ ಮಾಡಿಸಿ ಕೇಸಿ ಮತ್ತೆ ಬರುತ್ತೆ ಇನ್ನೊಂದು ಯಾವ್ದು ಬಂದ್ರೆ.
ಹ್ಞೂ ರೀ. ಹ್ಞೂ
ಇದು ಐದಾರು ಗಂಟೆ ಅಂತ ಇದ್ದಲ್ಲ, ಐದಾರು ಕೊಂಟ್ರೆ ಊರುಗಡೆ ಊರುಗಡೆ
ಹ್ಞೂ ರೀ ಸರ್. ಆಯ್ತು ಸರ್.
ಕೆಂಪು ಕೊಂಬಿದ್ರೆ
ಹಾಂ
ಬಿಸಿ ಒಂದು ಎರಡು ಲಕ್ಷ ಡೆಲಿವರಿ ಕೊಡುತ್ತೆ, ಬಿಡುತ್ತೆ.
ಹ್ಞೂ ಹ್ಞೂ ಮತ್ತೆ ಲಿವರ್ ಹಾಕ್ಬೇಕು ರೀ?
ಡೆಲಿವರಿ ಆಗಬೇಕು
ಕಂಪಲ್ಸರಿ ಹಾಕ್ಬೇಕು ರೀ ಅದು.
ಸ್ವಲ್ಪ ಲಕ್ಷ ಔಷಧಿ.
ಹ್ಞೂ ಲಿವರ ಲಿವರ್ ಹಾಕಿದ್ರೆ ಮೇಪು ಅದು ಎಲ್ಲ ಇರ್ತವೆ ರೀ. ನಮ್ಮ ಕುರಿಯನ್ನು ಅಲ್ಲಿ ಹೋಗುತ್ತೈತೆ ರೀ. ನಾವು ಸ್ವಲ್ಪ ಬೆಳೆ ಐತೆ ಅಲ್ಲಿ ಸ್ವಲ್ಪ ಹಿಂಗೆ ಹಿಂಗೆ ಆಗುತ್ತೆ.
ಸರಿ ಸರಿ ಸ್ನೇಹಿತರೆ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಕೃಷಿ ಪರ್ಮನೆಂಟ್ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸಿಗೋಣ. ಓಕೆ ಸರ್, ಹೋಗುತ್ತೆ.
Okay sir,
Thank you. ನಮ್ಮ ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಎಲ್ಲ ನಿಮ್ಮದೇ ಸರ್.
ಕೃಷಿ ಫಾರ್ಮ್ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಕೃಷಿ ಫಾರ್ಮ್ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ನಮ್ಮ ಚಾ ಯೂಟ್ಯೂಬ್ ಚಾನಲ್ ಸಪೋರ್ಟ್ ಮಾಡಿ.
ನಮ್ಮ ಯೂಟ್ಯೂಬ್ ಚಾನಲಿಗೆ ಅನ್ನೋ ಶಕ್ತಿ ಏನು ಮಾಡಮಾಡ್ರಿ, ಸಪೋರ್ಟವನ್ನು ಮಾಡಿ ಸರ್.
ಸಪೋರ್ಟ್ ಸಪೋರ್ಟ್. Okay, thank you
ನಾವು ಆ ಕುರಿಕಾಯಿ ಮಂದಿರಿಗೆ ಗೊತ್ತಾಗಲ್ಲ.
sir. Okay, thank you.
ಹ್ಞೂ thank you sir.
Okay ಸ್ನೇಹಿತರೆ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಈ ಥರ ಮತ್ತೆ ಮುಂದೆ ಸಿಗೋಣ.
ಹ್ಞೂ ಹ್ಞೂ thank you sir.
Thank you so much. Thank you.